ವೈಕುಂಠದಲ್ಲಿ ಶ್ರೀ ಪುರುಷೋತ್ತಮನು ತಾನರಿತ ಮನದಲ್ಲಿ ದೈತ್ಯ ಭಂಡಾಸುರನು ಬಲು ಮೆರೆಯುತ್ತಾರೆ ಉದಯ. ದೈತ್ಯ ಭಂಡಾಸುರನು ಬಲು ಮೆರೆಯುತ್ತಾರೆ ಉದಯ. ಆ
ನ್ಯೂನತೆಯೇ ಇಲ್ಲದಂತಹ ಸ್ಥಾನ ಎನ್ನುವುದರಿಂದಲೇ ವೈಕುಂಠವೆಂದೇ ಖ್ಯಾತವಾದುದು. ಇಲ್ಲಿರುವಂತಹ ವ್ಯಕ್ತಿಯೂ ಲೋಕದಲ್ಲಿ ನ್ಯೂನತೆ ಒದಗದ ಹಾಗೆ ತಾನು ಮುಂದುವರಿಸಿಕೊಂಡು ಬರಬೇಕು ಎನ್ನುವುದರಿಂದಲೇ ಪಾಲನೆಯ ಕರ್ತೃತ್ವವನ್ನು ನನ್ನ ಮೇಲೆ ಪೇರಿಸಿದ್ದಿರಬೇಕು. ಕಾಲಗತಿಯಿಂದಲೇ ಎಲ್ಲವೂ ಲೀಲಾಜಾಲವಾಗಿ ಮುಂದುವರಿಯುತ್ತಿರುವಂತಹ ಸಂದರ್ಭ, ಪ್ರಾಪಂಚಿಕವಾಗಿ ಏನೇನು ನಡೆಯುತ್ತಿದೆ ಎನ್ನುವುದನ್ನು ತಿಳಿಯೋಣ ಎನ್ನುವ ಹಾಗೆ ಬಗೆಗಣ್ಣನ್ನು ತೆರೆದು ನೋಡಿದಾಗಲೇ ಅರ್ಥವಾಗ್ತದೆ. ಸಜ್ಜನರ ಬದುಕಿಗೆ ಬಲು ಕಷ್ಟ ಒದಗಿದೆ, ದೌರ್ಜನ್ಯವೇ ಮಿತಿಮೀರಿ ಮೆರೆಯುವುದಕ್ಕೆ ತೊಡಗಿದೆ ಎಂಬಂತೆ. ಲೋಕದ ಮಂದಿಗಳೆಲ್ಲ ಈ ಕಾಲಕ್ಕಿಷ್ಟೊಂದು ಕಷ್ಟಕ್ಕೆ ತಾವು ಒಳಗಾಗಿರಬೇಕು ಅಂತಾದರೆ ಒಳಗು ಬಡಿಸಿಯಂತಹ ವ್ಯಕ್ತಿ ಯಾವನಿರಬಹುದು? ಲೋಕದ ವ್ಯವಸ್ಥೆಯನ್ನೇ ಉಲ್ಲೋಲ ಕಲ್ಲೋಲವನ್ನಾಗಿಸಿಯಂತಹ ಅಂತಹ ದಾಷ್ಟ್ಯಪೂರ್ಣವಾದಂತಹ ಶಕ್ತಿ ಯಾರದ್ದು ಎನ್ನುವ ಹಾಗೆ ಗಮನಿಸಿದರೆ ಅರ್ಥವಾಗ್ತದೆ. ಶೂನ್ಯಕಾಪರವಾಸಿಯಾದಂತಹ ಭಂಡದಾನವನು ಮಿತಿಮೀರಿ ಮೆರೆದಾಗಿಯೇ ಇಷ್ಟೆಲ್ಲವೂ ಆಗಿದೆ. ಇವನು ಮಿತಿಮೀರಿ ಮೆರೆಯಿದ್ದಾನೆ ಅಂತ ಆದ್ರೆ ಈ ಹಿಂದೆಯೂ ಆಗಿ ಹೋದಂತಹ ಕಳರಿಂದ ಬದಲಾಗಿ ಇವನಿಷ್ಟು ಎತ್ತರಕ್ಕೇರುವುದಕ್ಕೆ ಏನು ಕಾರಣವಿರಬಹುದಪ್ಪ ಯೋಚಿಸಿದರೆ.